ಮುಂದಿನ ಪದ್ಯದಿಂದ ಪರಮಾತ್ಮನ ವ್ಯಾಪ್ತಿ ಪ್ರಕಾರವನ್ನ ತಿಳಿಸ್ತಾ ಇದ್ದಾರೆ. ಇದು ಕೊನೆಯ ಪದ್ಯ, ಹದಿಮೂರನೆಯ ಪದ್ಯ ಮಂಗಳಾಚರಣ ಸಂಧಿಯಲ್ಲಿ. ಪರಿಮಳವು ಸುಮನದೊಳಗೆ ಅನಲನು ಅರಣಿಯೊಳಗಿಪ್ಪಂತೆ, ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೇ ಇರುತಿಹ ಜಗನ್ನಾಥ ವಿಠಲನ ಕರುಣ ಪಡೆವ ಮುಮುಕ್ಷು ಜೀವರು. ಪರಮ ಭಾಗವತರನು ಕೊಂಡಾಡುವುದು ಪ್ರತಿದಿನವೂ, ಪರಮ ಭಾಗವತರನು ಕೊಂಡಾಡುವುದು ಪ್ರತಿದಿನವೂ. ಪರಿಮಳವು ಸುಮನದೊಳಗೆ ಅನಲನು ಅರಣಿಯೊಳಗೆ ಇಪ್ಪಂತೆ, ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೆ ಇರುತಿಹ ಜಗನ್ನಾಥ ವಿಠಲನ ಕರುಣ ಪಡೆವ ಮುಮುಕ್ಷು ಜೀವರು ಪರಮ ಭಾಗವತರನು ಕೊಂಡಾಡುವುದು ಪ್ರತಿದಿನವೂ. ಪರಿಮಳವು ಸುಮನದೊಳಗೆ, ಎರಡು ದೃಷ್ಟಾಂತವನ್ನ ಕೊಡ್ತಾರೆ. ಸುಮನ ಅಂದ್ರೆ ಹೂವು ಅಂತ ಅರ್ಥ. ಆ ಹೂವು ಹೂವಿನ ಒಳಗಡೆ ಒಳ್ಳೆ ಪರಿಮಳ ಇರುತ್ತೆ. ಮತ್ತೆ ಅನಲನು ಅರಣಿಯೊಳಗೆ ಇಪ್ಪಂತೆ. ಅನಲ ಅಂತಂದ್ರೆ ಬೆಂಕಿ, ಅರಣಿ ಅಂತಂದ್ರೆ ಕಾಷ್ಠ, ಕಾಷ್ಠ ಕಟ್ಟಿಗೆ, ಕಟ್ಟಿಗೆ ಒಳಗಡೆ ಬೆಂಕಿ ಇರುತ್ತೆ. ಹೇಗೋ ಹಾಗೆ ಪರಮಾತ್ಮ ಇದ್ದಾನೆ ಅಂತಂದ್ರು. ನಮಗೆ ಅರ್ಥ ಆಗ್ಲಿಲ್ಲ, ಇದೇನಿದು ಹೂವಿನ ಒಳಗಡೆ ಪರಿಮಳ ಇದ್ದೇ ಇರುತ್ತೆ, ಕಾಷ್ಟದೊಳಗಡೆ ಅಗ್ನಿ ಇದ್ದೇ ಇರುತ್ತೆ, ಅದು ಯಾಕೆ ಯಾಕೆ ಈ ತರ ದೃಷ್ಟಾಂತವನ್ನ ಕೊಡ್ತಾ ಇದ್ದಾರೆ ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಸಂಕರ್ಷಣ ಒಡೆಯರು ತುಂಬಾ ಸುಂದರವಾಗಿ ಉತ್ತರವನ್ನ ಕೊಡ್ತಾರೆ. ಪರಿಮಳವು ಸುಮನದೊಳಗೆ, ಎಲ್ಲಿ ತನಕ ಪುಷ್ಪ ಅರಳೋದಿಲ್ಲ ಅಲ್ಲಿ ತನಕ ಪರಿಮಳ ಮೂಗಿಗೆ ಬಡಿಯಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಅಲ್ಲಿ ತನಕ ಆ ನಾಸಿಕದ ಹತ್ರ ಅಂದ್ರೆ ಮೂಗಿನ ಹತ್ರ ನಮಗೆ ಪರಿಮಳ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲಿ ತನಕ? ಪುಷ್ಪ ಅರಳೋ ತನಕ ಪರಿಮಳದ ಮಹತ್ವ ನಮಗೆ ಗೊತ್ತಾಗೋದಿಲ್ಲ. ಇದು ಒಂದು. ಇನ್ನೊಂದು, ಅನಲನು ಅರಣಿಯೊಳಗಿಪ್ಪಂತೆ. ಎಲ್ಲಿ ತನಕ ಕಾಷ್ಠವನ್ನ ಮಥನ ಮಾಡ್ತೇವೆ, ಕಟ್ಟಿಗೆಯನ್ನ ಎರಡು ಕಟ್ಟಿಗೆಗಳನ್ನ ಚೆನ್ನಾಗಿ ಉಜ್ತೇವೆ, ಅಲ್ಲಿಯವರೆಗೂ ಕೂಡ ಅಗ್ನಿ ಅಭಿವ್ಯಕ್ತ ಆಗೋದಿಲ್ಲ, ಆಮೇಲೇನೆ ಅಭಿವ್ಯಕ್ತ ಆಗೋದು. ಎರಡು ದೃಷ್ಟಾಂತ ತುಂಬಾ ಸುಂದರವಾಗಿರ್ತಕ್ಕಂತಹ ದೃಷ್ಟಾಂತ. ಹೀಗೆ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರೆ. ಅಲ್ಲ, ಅದೇನದು ಪರಿಮಳವು ಸುಮನದೊಳಗೆ ಅಂತಂದಾಗ ಆ ಪುಷ್ಪ ಇದೆಯಲ್ಲ, ಆ ಪುಷ್ಪ ಯಾವುದು? ಸುಮನ ಅಂತಂದ್ರೆ ಯಾವುದು? ಸುಮನ. ಅಲ್ಲೇ ತಿಳಿಸ್ತಾ ಇದ್ದಾರೆ, ಒಳ್ಳೆ ಮನಸ್ಸು. ನಮ್ಮ ಒಳ್ಳೆ ಶುದ್ಧವಾಗಿರತಕ್ಕಂತಹ ಮನಸ್ಸೇನಿದೆ ಅದೇ ಪುಷ್ಪದಂತೆ ಇರುತ್ತೆ. ಆ ಪುಷ್ಪದಂತೆ ಇರ್ತಕ್ಕಂತಹ ಮನಸ್ಸನ್ನ ನಾವೆಲ್ಲ ಇವತ್ತು ಬಾಡಿಸಿಕೊಂಡು ಇಟ್ಕೊಂಡ್ಬಿಟ್ಟಿದೀವಿ. ಯಾವುದರಿಂದ ಬಾಡ್ ಹೋಗಿದೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂತಹ ಅಹಂಕಾರ, ಮಮಕಾರ, ಎಲ್ಲ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇದರಿಂದ ಸಂಪೂರ್ಣವಾಗಿ ನಮ್ಮ ಮನಸ್ಸು ತುಂಬಿ ಹೋಗಿ ಸಂಪೂರ್ಣವಾಗಿ ಮನಸ್ಸು ಬಾಡಿ ಹೋಗಿದೆ. ಆದರೆ ಇದಕ್ಕೆ ಇದು ವಿಕಸಿತ ಆಗಬೇಕು, ಪುಷ್ಪ ಅರಳಬೇಕು. ಅಂದ್ರೆ ನಮ್ಮ ಮನಸ್ಸು ಅರಳಬೇಕು. ಯಾವುದರಿಂದ ಅರಳಬೇಕು ಅಂತಂದ್ರೆ ಒಟ್ಟು ಮೂರು, ಒಂದು ಜ್ಞಾನ, ಒಂದು ಭಕ್ತಿ, ಇನ್ನೊಂದು ವೈರಾಗ್ಯ. ಇದರಿಂದ ಅರಳಿದಾಗ ಆಗ ಒಳ್ಳೆ ಪರಿಮಳ ಹೊರಗೆ ಬರುತ್ತೆ. ಪರಿಮಳ ಅಂತಂದ್ರೆ ಯಾವುದು? ಅದೇ ಪರಮಾತ್ಮ. ಪರಮಾತ್ಮ ಅಭಿವ್ಯಕ್ತನಾಗ್ತಾನೆ. ಈ ಜ್ಞಾನ, ಭಕ್ತಿ, ವೈರಾಗ್ಯಗಳಿಂದ ಮನಸ್ಸನ್ನ ನಾವು ಅರಳಿಸಿಕೊಂಡಾಗ, ಪುಷ್ಪದಂತೆ ಅರಳಿಸಿದಾಗ ಪರಮಾತ್ಮ ಅಭಿವ್ಯಕ್ತನಾಗ್ತಾನೆ. ಅದಕ್ಕೋಸ್ಕರ ಈ ದೃಷ್ಟಾಂತವನ್ನ ಕೊಟ್ರು, ಪರಿಮಳವು ಸುಮನದೊಳಗೆ ಅಂತ ಒಂದ್ ಹೇಳಿದ್ರೆ, ಇನ್ನೊಂದು ಅನಲನು ಅರಣಿಯೊಳಗೆ ಇಪ್ಪಂತೆ ಅಂತ ಅಂದ್ರು. ಅನಲ ಅಂತಂದ್ರೆ ಬೆಂಕಿ. ನಾನು ಹಿಂದೆ ಹೇಳಿದ ಹಾಗೆ ಕಾಷ್ಠಾದ ಅಗ್ನಿರ್ಜಾಯತೆ ಮಧ್ಯಮಾನಾಸ್ ಅಂತ ಇದೆ. ಚೆನ್ನಾಗಿ ಎರಡು ಕಟ್ಟಿಗೆಗಳನ್ನ ಉಜ್ಜಿದಾಗ ಮಾತ್ರ ನಮಗೆ ಅಗ್ನಿಯ ಅಭಿವ್ಯಕ್ತ ಆಗತ್ತೆ, ಅಭಿವ್ಯಕ್ತಿ ಆಗತ್ತೆ. ಹೇಗೋ ಹಾಗೆ ಇಲ್ಲೂ ಕೂಡ ಪರಮಾತ್ಮ ಅಭಿವ್ಯಕ್ತನಾಗಬೇಕು. ಯಾವಾಗ ಅಭಿವ್ಯಕ್ತನಾಗೋದು ಅಂತಂದ್ರೆ ನಾವು ಚೆನ್ನಾಗಿ ಮನಸ್ಸಿನಲ್ಲಿ ಮಥನವನ್ನ ಮಾಡಬೇಕು. ಯಾವ ಮಥನ? ವಿಚಾರ ಮಥನ. ಚೆನ್ನಾಗಿ ಪರಮಾತ್ಮನ ಗುಣಗಳನ್ನ ಚಿಂತನೆ ಮಾಡ್ತಾ ಇದ್ದಾಗ ನಿನ್ನ ಗುಣ ಚಿಂತನೆಯೊಳಿಡು ಗೋಪಾಲ ವಿಠಲ ಅಂತ ಗೋಪಾಲದಾಸರು ಅದನ್ನೇ ಪ್ರಾರ್ಥನೆ ಮಾಡಿದ್ದಾರೆ.
ನಮ್ಮ ಮನಸ್ಸು ಯಾವಾಗ ಪರಮಾತ್ಮನ ಗುಣಚಿಂತನೆಯಲ್ಲೇ ತೊಡಗಿರುತ್ತೋ ಅವಾಗ ಚೆನ್ನಾಗಿ ಅದನ್ನ ಮಥಿಸಿದಂತೆ, ಚೆನ್ನಾಗಿ ಮನಸ್ಸನ್ನ ಮಥನ ಮಾಡಿದಾಗ ಪರಮಾತ್ಮ ಅಲ್ಲಿ ಅಭಿವ್ಯಕ್ತನಾಗ್ತಾನೆ ಅಗ್ನಿಯಂತೆ ಅಂತ ತಿಳಿಸ್ಲಿಕ್ಕೋಸ್ಕರವಾಗಿ ಈ ಎರಡು ದೃಷ್ಟಾಂತಗಳನ್ನ ಕೊಟ್ಟಿರೋದು. ಅಷ್ಟೇ ಅಲ್ಲ, ಇನ್ನೊಂದು ಪರಿಮಳವು ಸುಮನದೊಳಗೆ ಅಂತ. ಇವಾಗ ನೋಡಿ, ಆ ಪರಿಮಳಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಪುಷ್ಪ. ಇವಾಗ ನಮ್ಮ ಮೂಗಿಗೆ ಒಳ್ಳೆ ಪರಿಮಳ ಬಡಿತಾ ಇದೆ ಅಂತಂತ ಅಂದ್ರೆ ಅವಾಗ ನಾವು ಓ ಇಲ್ಲೆಲ್ಲೋ ಒಂದ್ ಕಡೆ ಹೂ ಬಿದ್ದಿದೆ ಅಂತ ನಾವು ತೀರ್ಮಾನ ಮಾಡ್ತೇವೆ, ನಾವು ಒಂದು ತೀರ್ಮಾನಕ್ಕೆ ಬರ್ತೇವೆ. ಹೇಗೋ ಹಾಗೆ ಇಡೀ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಜಗತ್ತು ಬಹುಚಿತ್ರ ಜಗತ್ ಬಹುಧಾಕರಣ ಪರಶಕ್ತಿ ಅನಂತ ಗುಣಪರಮಃ ಅಂತ ತಿಳಿಸಿದ ಹಾಗೆ ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಜಗತ್ತು ಇವತ್ತು ನಮ್ಮ ಮುಂದೆ ಕಾಣಿಸ್ತಾ ಇದೆ ಅಂತಂತಂದ್ರೆ ಇದಕ್ಕೆ ಕಾರಣಕರ್ತೃ ಆಗಿರ್ತಕ್ಕಂಥವನು ಒಬ್ಬ ಇದ್ದಾನೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇವತ್ತು ನಮಗೆ ಸುಖ ದುಃಖ ಎರಡೂ ಬರ್ತಾ ಇದೆ, ಸುಖದ ಮೇಲೆ ದುಃಖ ಬರ್ತಾ ಇದೆ, ದುಃಖದ ಮೇಲೆ ಸುಖ ಬರ್ತಾ ಇದೆ, ಇದೆಲ್ಲವೂ ಬರ್ತಾ ಇದೆ ಅಂತಂತ ಅಂದ್ರೆ ಇದಕ್ಕೆ ಕಾರಣನಾಗಿರ್ತಕ್ಕಂತಹ ಕರ್ತೃ ಒಬ್ಬ ಇದ್ದಾನೆ ಅಂತ ತಿಳಿಸ್ಲಿಕ್ಕೋಸ್ಕರವಾಗಿ ಈ ದೃಷ್ಟಾಂತ. ಯಾಕೆಂದ್ರೆ ಪರಿಮಳ ಬರ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಪುಷ್ಪ ಇದೆ ಅಂತ. ಹಾಗೆ ಇಡೀ ಸಮಸ್ತ ಜಗತ್ತೇನಿದೆ ಇದು ನಮ್ಮ ಮುಂದೆ ಇವತ್ತು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ ಅಥವಾ ನಮ್ಮ ಅನುಭವಕ್ಕೆ ಬರ್ತಾ ಇದೆ ಅಂತಂತ ಅಂತ ಆದ್ರೆ ಅದಕ್ಕೆ ಕಾರಣನಾಗಿರ್ತಕ್ಕಂತಹ ಒಬ್ಬ ಕರ್ತೃ ಇದ್ದಾನೆ, ಅದು ಪರಮಾತ್ಮ ನಾರಾಯಣನೇ ಆಗಿದ್ದಾನೆ ಅಂತ ತಿಳಿಸ್ಲಿಕ್ಕೋಸ್ಕರವಾಗಿ ಈ ದೃಷ್ಟಾಂತವನ್ನ ಕೊಟ್ಟರು. ಇನ್ನೊಂದು ಕಾಷ್ಟ ಇದು ಅನಲನು ಅರಣಿಯೊಳಗಿಪ್ಪಂತೆ, ಅರಣಿಯನ್ನ ಮಥನ ಮಾಡಿದಾಗ ಅಗ್ನಿ ಬರುತ್ತೆ ಅಂತ ಹೇಳಿದೆ. ಹಾಗೆ ಇಲ್ಲೂ ಕೂಡ ಚೆನ್ನಾಗಿ ಯಾವಾಗ ಪರಮಾತ್ಮ ಅಭಿವ್ಯಕ್ತನಾಗ್ತಾನೆ, ಯಾವಾಗ ಚೆನ್ನಾಗಿ ನಾವು ಶಾಸ್ತ್ರಾಭ್ಯಾಸವನ್ನ ಮಾಡ್ತೇವೆ, ಯಾವಾಗ ಗುರುಗಳ ಸೇವೆಯನ್ನ ಮಾಡ್ತೇವೆ, ದೊಡ್ಡವರ ಅನುಗ್ರಹವನ್ನ ಯಾವಾಗ ಸಂಪಾದನೆ ಮಾಡ್ತೇವೆ, ಅವಾಗ ಪರಮಾತ್ಮ ವಿಶೇಷವಾಗಿ ನಮಗೆ ಅಭಿವ್ಯಕ್ತನಾಗ್ತಾನೆ ಅಂತ ತಿಳಿಸ್ಲಿಕ್ಕೋಸ್ಕರವಾಗಿಯೂ ಎರಡನೇ ದೃಷ್ಟಾಂತವನ್ನ ನಮಗೆ ಕೊಟ್ಟಿದ್ದಾರೆ. ಪರಿಮಳವು ಸುಮನದೊಳಗೆ ಅನಲನು ಅರಣಿಯೊಳಗಿಪ್ಪಂತೆ ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ. ದಾಮೋದರ ದಾಮದಿಂದ ತನ್ನ ಉದರವನ್ನ ಕಟ್ಕೊಂಡಿದ್ದಾನೆ.
ದಾಮೋದರನಾಗಿದ್ದಾನೆ ಪರಮಾತ್ಮ ಕೃಷ್ಣ. ದಾಮೋದರನು ಬ್ರಹ್ಮಾದಿಗಳ ಮನದಲ್ಲಿ, ಬ್ರಹ್ಮಾದಿಗಳ ಮನಸ್ಸೇನಿದೆ, ಬ್ರಹ್ಮಾದಿ ಸಮಸ್ತ ಜೀವರಾಶಿಗಳ ಮನಸ್ಸಿನಲ್ಲಿ ಎರಡು ರೀತಿಯಾಗೂ ಇದ್ದಾನಂತೆ. ಒಂದು ತೋರಿ, ಇನ್ನೊಂದು ತೋರದಲೆ. ತೋರ್ಕೊಳ್ತಾನೆ. ಯಾರಿಗೆ? ಉತ್ತಮಾಧಿಕಾರಿಗಳಿಗೆ ತಮ್ಮ ಯೋಗ್ಯತಾನುಸಾರವಾಗಿ ಪರಮಾತ್ಮ ಅಭಿವ್ಯಕ್ತನಾಗ್ತಾನೆ. ಆದರೆ ಸಾಕಲ್ಯೇನ ಅಭಿವ್ಯಕ್ತನಾಗೋದಿಲ್ಲ. ಅದಕ್ಕೆ ತೋರಿ ತೋರದಲ್ಲಿ. ವ್ಯಕ್ತೋ ಅವ್ಯಕ್ತ, ವಾಚ್ಯೋ ಅವಾಚ್ಯ, ಆಮೇಲೆ ವೃಷೋ ವೃಷಃ ಅಂತ ಹೀಗೆ ಅದನ್ನು ತಿಳಿಸ್ತಾರೆ. ವ್ಯಕ್ತನೂ ಹೌದು, ಅವ್ಯಕ್ತನೂ ಹೌದು, ವಾಚ್ಯನೂ ಹೌದು, ಅವಾಚ್ಯನೂ ಹೌದು. ಹೀಗೆ ಎಲ್ಲ ವಿರುದ್ಧ ಧರ್ಮಾಧಿಕರಣ ಭೂತನಾಗಿದ್ದಾನೆ ಪರಮಾತ್ಮ ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಇಂತಹ ಪರಮಾತ್ಮ ಏನಿದ್ದಾನೆ, ಬ್ರಹ್ಮಾದಿಗಳ ಮನದಲ್ಲಿ ತೋರಿ ತೋರದಲೆ ಇರುತಿಹ ಜಗನ್ನಾಥ ವಿಠಲನ. ಜಗನ್ನಾಥ ವಿಠಲ, ಜಗತ್ತಿಗೆ ಸ್ವಾಮಿಯಾಗಿರ್ತಕ್ಕಂತಹ ಪರಮಾತ್ಮ ಜಗನ್ನಾಥ ವಿಠಲನ ಕರುಣ ಪಡೆವ ಮುಮುಕ್ಷು ಜೀವರು. ಯಾರು ಅವನ ಪ್ರಸಾದಕ್ಕೆ ಪಾತ್ರರಾಗಬೇಕು, ಅವನ ಅಂತಃಕರಣಕ್ಕೆ ಪಾತ್ರರಾಗಬೇಕು, ಅವನ ಕಾರುಣ್ಯವನ್ನ ಬಯಸ್ತಾ ಇರ್ತಕ್ಕಂತಹ ಮೋಕ್ಷಾಪೇಕ್ಷಿಗಳಾಗಿರ್ತಕ್ಕಂತಹ ಜೀವರಾಶಿಗಳೇನಿದ್ದಾರೆ ಅವರು ಪರಮಭಾಗವತರನ್ನು ಕೊಂಡಾಡುವುದು ಪ್ರತಿದಿನದಿ, ಪ್ರತಿದಿನವೂ. ಪರಮಭಾಗವತರನು ಅಂದ್ರೆ ಯಾರು ಭಾಗವತ ಧರ್ಮಗಳನ್ನ ಅನುಷ್ಠಾನ ಮಾಡ್ತಾ ಇರ್ತಾರೆ, ಯಾರು ಪರಮಾತ್ಮನಲ್ಲೇ ಆಸಕ್ತರಾಗಿರ್ತಾರೆ, ಮಹಾನುಭಾವರು ಯಾರ್ಯಾರಿದ್ದಾರೆ, ಅಪರೋಕ್ಷ ಜ್ಞಾನಿಗಳು ಯಾರ್ಯಾರಿದ್ದಾರೆ, ಅವರನ್ನ ಪ್ರತಿನಿತ್ಯ ಕೊಂಡಾಡಬೇಕು. ಹೇಗೆ ಪರಮಾತ್ಮನನ್ನ ನಾವು ಸ್ತೋತ್ರ ಮಾಡ್ತೇವೋ ಹಾಗೆ ಪರಮ ಭಾಗವತರನ್ನೂ ಕೂಡ ನಾವು ಕೊಂಡಾಡ್ತಾ ಇರಬೇಕು. ಏಕೆ ರಮಾ ಬ್ರಹ್ಮಾದಯಸ್ತಸ್ಯ ಪರಿವಾರತ ಯೈವತು ಅಂತ ಆಚಾರ್ಯರು ತಿಳಿಸಿದ ಹಾಗೆ ರಮಾ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಪರಮಾತ್ಮನ ಪರಿವಾರ ಆಗಿದ್ದಾರೆ. ಆದ್ದರಿಂದ ಅವರನ್ನು ಅವಶ್ಯವಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇರಬೇಕು. ಪರಮಾತ್ಮನನ್ನೂ ಸ್ತೋತ್ರ ಮಾಡಬೇಕು, ಪರಮಾತ್ಮನ ಭಕ್ತರಾಗಿರ್ತಕ್ಕಂಥವರನ್ನೂ ಸ್ತೋತ್ರ ಮಾಡಬೇಕು. ಅವಾಗಲೇ ಪರಮಾತ್ಮ ನಮಗೆ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನ ಮಾಡೋದು. ಕೇವಲ ಪರಮಾತ್ಮನನ್ನೇ ಸ್ತೋತ್ರ ಮಾಡ್ತೇವೆ, ಈ ಯಾವ ಭಕ್ತರು ನಮಗೆ ಬೇಡ, ಯಾವ ದೇವತೆಗಳು ನಮಗೆ ಬೇಡ ಅಂತಂತಂದ್ರೆ ಪರಮಾತ್ಮ ಎಂದೆಂದಿಗೂ ಕೂಡ ಅವರಿಗೆ ಅನುಗ್ರಹವನ್ನ ಮಾಡೋದಿಲ್ಲ ಅಂತ ಆ ತಿಳಿಸಲಿಕ್ಕೋಸ್ಕರವಾಗಿ ಇದನ್ನ ಹೇಳ್ತಾ ಇದ್ದಾರೆ. ಮುಮುಕ್ಷು ಜೀವರು ಪರಮ ಭಾಗವತರನು ಕೊಂಡಾಡುವುದು ಪ್ರತಿದಿನದಿ. ಉತ್ತಮರಾಗಿರ್ತಕ್ಕಂತಹ ಭಗವದ್ ಭಕ್ತರನ್ನ ಸದಾ ಕಾಲ ನಾವು ನೆನೆಸ್ತಾ ಇರಬೇಕು, ಅವರ ಸ್ಮರಣೆಯನ್ನ ನಿರಂತರವಾಗಿ ಮಾಡ್ತಾ ಇರಬೇಕು ಅಂತ ನೋಡಿ. ಅಲ್ಲಿ ಕೊಂಡಾಡುವುದು ಪ್ರತಿದಿನದಿ ಅಂತ ತಿಳಿಸಿದ್ರು. ಕರುಣ ಪಡೆವ ಮುಮುಕ್ಷು ಜೀವರು ಅಂತ, ಕರುಣಾ ಅಂತ ಒಂದು ಶಬ್ದವನ್ನಾಡಿದ್ದಾರೆ. ಆ ಕರುಣಾ ಅಂತ ಶಬ್ದವನ್ನಾಡಿದ್ದರಿಂದ ಮುಂದಿನ ಸಂಧಿ ಯಾವ್ದಾಯ್ತು? ಕರುಣಾ ಸಂಧಿ ಅಂತ ಪ್ರಾರಂಭ ಆಯಿತು. ಅದರಿಂದ ಇಲ್ಲಿಂದ ಅಲ್ಲಿ ಕನೆಕ್ಷನ್ ಅದು. ಕರುಣ ಪಡೆವ ಮುಮುಕ್ಷು ಜೀವರು ಅಂತ ಹೇಳಿದ್ದರಿಂದ ಮುಂದೆ ಕರುಣಾ ಸಂಧಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ದಾಸರು ಅಂತ ಅನ್ನೋದನ್ನು ಕೂಡ ಸೂಚ್ಯವಾಗಿ ನಮಗೆ ಇದರಲ್ಲಿ ತಿಳಿಸ್ತಾ ಇದ್ದಾರೆ ಎಂಬಲ್ಲಿಗೆ ಇಲ್ಲಿಯವರೆಗೂ ಯಥಾಯುಮತಿ ಯಥಾಯೋಗ್ಯತಾನುಸಾರವಾಗಿ ಗುರುಗಳ ಅನುಗ್ರಹದಿಂದ ಈ ಮಂಗಳಾಚರಣ ಸಂಧಿಯ ಈ ಪಾಠವನ್ನ ನಡೆಸಿದ್ದೇವೆ. ಇದರಿಂದ ಜಗನ್ನಾಥದಾಸರ ಅಂತರ್ಯಾಮಿಯಾಗಿರ್ತಕ್ಕಂತಹ ಜಗನ್ನಾಥ ವಿಠಲ ಪ್ರೀತನಾಗಲಿ ಅಂತ ಹೇಳ್ತಾ ಇನ್ನು ಮುಂದೆ ಕರುಣಾ ಸಂಧಿಗೆ ಪ್ರವೇಶವನ್ನ ಮಾಡೋಣ. ಕೃಷ್ಣಾರ್ಪಣಮಸ್ತು.